ವೀಕ್ಷಕರೇ, ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೆ ಕೇವಲ ಒಂದು ವಾರವಷ್ಟೇ ಬಾಕಿ ಉಳಿದಿದ್ದು, ಕಳೆದ ವಾರ ಮನೆಯಿಂದ ಮಿಡ್ವೀಕ್ ಎಲಿಮಿನೇಷನ್ನಲ್ಲಿ ಹೊರ ಬರಬೇಕಾಗಿದ್ದ ಸ್ಪರ್ಧಿಗಳು ಈಗ ಬಿಗ್ ಬಾಸ್ ಹನ್ನೊಂದರ ಕೊನೆಯ ಕಿಚ್ಚನ ಪಂಚಾಯತ್ಗೆ ಬಂದು ತಲುಪಿದ್ದಾರೆ.
ವಾರದ
ವಾರದ ಮಧ್ಯದಲ್ಲೇ ಮನೆಯಿಂದ ಹೊರಬೀಳಬೇಕಾಗಿದ್ದ ಕೆಲವು ಸ್ಪರ್ಧಿಗಳು ಇದೀಗ ನಟ ನಿರೂಪಕ ಕಿಚ್ಚ ಸುದೀಪ್ ಅವರ ಮುಂದೆಯೇ ಎಲಿಮಿನೇಟ್ ಆಗಿ ತಮ್ಮ ಬಿಗ್ ಬಾಸ್ ಪಯಣವನ್ನು ಕೊನೆಗೊಳಿಸಲಿದ್ದಾರೆ. ಹಾಗಾದರೆ ಈ ವಾರ ಯಾರು ಹೋಗ್ತಾರೆ? ಸೊ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಇಬ್ಬರು ಸ್ಪರ್ಧಿಗಳು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಗೆ ನೋಡಿ. ಅದಕ್ಕಿಂತ ಮುಂಚೆ ನೀವು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಪ್ರತಿನಿತ್ಯ ನೋಡ್ತೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದು.
ಸ್ನೇಹಿತರೆ, ಸ್ನೇಹ ಸಂಬಂಧವನ್ನು ಕಾಪಾಡಿಕೊಂಡು ಬಂದಿದ್ದಂತಹ ಕೆಲವರು ಫಿನಾಲೆ ಜಿದ್ದಾಜಿದ್ದಿನಲ್ಲಿ ಅದನ್ನೆಲ್ಲ ಬದಿಗಿಟ್ಟು ಎದುರು ಬದುರು ಸೆಣಸಾಡಿದ್ದೇ ಆದರೂ ಗ್ರ್ಯಾಂಡ್ ಫಿನಾಲೆ ವೇದಿಕೆಯನ್ನು ತಲುಪಲ್ಲಿ ಒಂದು ಹೆಜ್ಜೆಯನ್ನು ಹಿಂದುಳಿದಿದ್ದಾರೆ. ಮೊದಲ ದಿನದಿಂದಲೂ ಸಾಕಷ್ಟು ಟ್ವಿಸ್ಟ್, ಜಟಾಪಟಿ, ವಾಗ್ವಾದ, ಆರೋಪ ಪ್ರತ್ಯಾರೋಪಗಳೊಂದಿಗೆ ಇಲ್ಲಿಯವರೆಗೆ ಸಾಗಿ ಬಂದಿರುವ ಸ್ಪರ್ಧಿಗಳು ಸದ್ಯ ಗೆಲುವಿನ ಹಂತ ತಲುಪಲು ಸನ್ನಿಹದಲ್ಲಿದ್ದಾರೆ. ಬಿಗ್ ಬಾಸ್ ಹನ್ನೊಂದರ ಒಟ್ಟು ಇಪ್ಪತ್ತು ಘಟಾನುಘಟಿ ಸ್ಪರ್ಧಿಗಳು ಮನೆಯಿಂದ ಹೊರಹಾಕಿ ಈಗ ಮನೆಯಲ್ಲಿ ಉಳಿದಿರುವುದು ತ್ರಿವಿಕ್ರಮ್, ಉಗ್ರಮಂಜು, ರಜತ್, ಭವ್ಯ, ಮೋಕ್ಷಿತಾ, ಧನರಾಜ್ ಹಾಗೂ ಹನುಮಂತು ಮಾತ್ರ. ಪ್ರತಿ ವಾರ ಕಿಚ್ಚನ ಪಂಚಾಯತಿಗೆ ಕಾತರದಿಂದ ಕಾಯುವ ವೀಕ್ಷಕರಿಗೆ ಈ ವಾರದ ಕೊನೆಯ ಕಿಚ್ಚನ ಪಂಚಾಯತಿ ಮೇಲೆ ಭಾರಿ ನಿರೀಕ್ಷೆ ಹಾಗೂ ಕುತೂಹಲ ಮೂಡಿದೆ. ಇದಕ್ಕೆ ಕಾರಣ ಇಬ್ಬರ ಎಲಿಮಿನೇಷನ್. ವಾರದ ಮಧ್ಯಂತರದಲ್ಲಿ ಮನೆಯಿಂದ ಹೊರಬೇಕಾಗಿದ್ದ ಸ್ಪರ್ಧಿ ಧನರಾಜ್ನಿಂದ ಆ ಒಂದು ತಪ್ಪಿನಿಂದ ನೇರವಾಗಿ ವಾರಾಂತ್ಯವನ್ನು ತಲುಪಿದ್ದಾರೆ.
ಗಳು.
ಫಿನಾಲೆ ಟಿಕೆಟ್ ಪಡೆದು ಗ್ರ್ಯಾಂಡ್ ಫಿನಾಲೆ ಹಂತವನ್ನು ತಲುಪಿರುವ ಹನುಮಂತು ಜೊತೆಗೆ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಕೂಡ ಸೇರಿಕೊಂಡಿರುವುದು ಅವರ ಅಭಿಮಾನಿಗಳಲ್ಲಿ ಖುಷಿಯನ್ನು ತಂದಿದೆ ಅಂತಲೇ ಹೇಳ್ಬೋದು. ಸದ್ಯ ಧನರಾಜ್, ಮಂಜು, ಭವ್ಯ, ರಜತ್ ಮತ್ತು ಗೌತಮಿ ಪೈಕಿ ಯಾರಿಬ್ಬರು ಮನೆಯಿಂದ ಹೊರಬರ್ತಾರೆ ಎಂಬುದು ಇದೀಗ ವೀಕ್ಷಕರ ಕೌತುಕವಾಗಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅಂದಮೇಲೆ ಜಾಲತಾಣಗಳಲ್ಲಿ ಟ್ರೋಲ್, ಮೀಮ್ಗಳು, ಸುರಿಮಳೆಗಳು ತೀರಾ ಸಾಮಾನ್ಯ. ನೆಟ್ಟಿಗರು ತಮ್ಮ ನೆಚ್ಚಿನ ಸ್ಪರ್ಧಿಗಳ ಫೋಟೋ ಮುಂದಿಟ್ಟು ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೊರಹಾಕುವಲ್ಲಿ ಒಂದೆಜ್ಜೆ ಮುಂದೆಯೇ ಇದ್ದಾರೆ. ಪ್ರತಿ ವಾರ ಯಾರು ಮನೆಯಿಂದ ಎಲಿಮಿನೇಟ್ ಆಗಲಿದ್ದಾರೆ ಎಂದು ಮುಂಚಿತವಾಗಿಯೇ ಅಭಿಪ್ರಾಯಗಳನ್ನು ಹೊರಹಾಕುವ ನೆಟ್ಟಿಗರು ಈ ವಾರ ಫಿನಾಲೆ ಓಟದಿಂದ ಯಾರು ಹೊರಬರಲಿದ್ದಾರೆ ಎಂಬುದನ್ನು ಈಗಾಗಲೇ ಊಹಿಸಿದ್ದಾರೆ. ಈ ಸಾಲಿನಲ್ಲಿ ಗೌತಮಿ ಹೆಸರು ಹೆಚ್ಚಾಗಿ ಕೇಳಿಬಂದಿದ್ದರೆ ಮಂಜು ಮತ್ತು ಧನರಾಜ್ ಹೆಸರುಗಳು ಕೂಡ ಅಲ್ಲಲ್ಲಿ ಸದ್ದು ಮಾಡ್ತಾ ಇದೆ. ಅಸಲಿಗೆ ಇವರ ನಡುವೆ ಯಾರು ಫಿನಾಲೆಗೆ ಓಟದಿಂದ ಗೇಟ್ ಪಾಸ್ ಸಿಗ್ತದೆ, ಯಾರು ಫಿನಾಲೆಯನ್ನು ಪ್ರವೇಶಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರವಾಗಿ ಯಾರು ಹೊರಹೋಗಬೇಕು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ, ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.